ಆಯಿತು. ನೀವಿಲ್ಲಿ ಯಾರೆಲ್ಲ ಅಗ್ನಿವೀರ್ ಆರ್ಮಿ ಅಂದ್ರೆ ಜನರಲ್ ಡ್ಯೂಟಿ ಬಗ್ಗೆ ಏನಪ್ಪ ಅಂತಂದ್ರೆ ಒಂದು ಎಕ್ಸಾಮದ ಮಾಹಿತಿ ಆಗಿರ್ತೈತಿ ಇದು. ಯಾರೆಲ್ಲ ಒಂದು ಅಗ್ನಿವೀರ್ ಆರ್ಮಿಗೆ ಪ್ರಯತ್ನ ಪಡ್ತಾ ಇದ್ರಲ್ಲ, ಅವರು ಮುಂಚಿತವಾಗಿಯೇ ಎಕ್ಸಾಮ್ ಯಾವ ಥರ ಒಂದು ಪ್ರಿವ್ಯೂ ನೀವು ಬರಿಬೇಕನ್ನೋದ್ರ ಬಗ್ಗೆ ಏನಪ್ಪ ಅಂದ್ರೆ ಈ ಒಂದು ವಿಡಿಯೋದಲ್ಲಿ ಸಂಪೂರ್ಣ ಮಾಹಿತಿ ನಿಮ್ಗೆ ಸಿಗ್ತೈತಿ. ನೋಡ್ರಿ, ಇಲ್ಲಿ ಕೊಟ್ಟಿದ್ದಾರೆ ನೋಡ್ರಿ, ಅಗ್ನಿಪಥ್. ಅಗ್ನಿಪಥ್ ಮೇಲೆ ಏನಪ್ಪ ಅಂದ್ರೆ ನೀವು ಇಲ್ಲಿ ಕ್ಲಿಕ್ ಮಾಡೋದಾದ್ಮೇಲೆ ಏನಪ್ಪ ಅಂದ್ರೆ ಇಲ್ಲಿ ಕೆಳಗಡೆ ಕೊಟ್ಟಿರ್ತಾರೆ ನೋಡ್ರಿ, ನಿಮಗೆ ಎಲಿಜಿಬಿಲಿಟಿ ಕೊಟ್ಟಿರ್ತಾರ, ಯೂಸರ್ ರಿಜಿಸ್ಟ್ರೇಷನ್ ಅಂತ ಕೊಟ್ಟಿರ್ತಾರ. ಆಮೇಲೆ ಏನಪ್ಪ ಅಂದ್ರೆ ಇಲ್ಲಿ ಲಾಗಿನ್ ಇನ್ ಅಪ್ಲೈ ಆನ್ಲೈನ್ ಅಂತ ಹೇಳಿ ಕೊಟ್ಟಿರ್ತಾರ. ಮತ್ತೆ ರ್ಯಾಲಿ ಪ್ರೋಗ್ರಾಮ್ ಅಂತ ಕೊಟ್ಟಿರ್ತಾರ, ರ್ಯಾಲಿ ನೋಟಿಫಿಕೇಶನ್ ಅಂತ ಕೊಟ್ಟಿರ್ತಾರ. ಅದು ಆದ್ಮೇಲೆ ಏನಪ್ಪ ಅಂತಂದ್ರೆ ಇಲ್ಲಿ ನೋಡ್ರಿ, ಆನ್ಲೈನ್ CE practice test. ನಿಮಗೆ ಬೇಕಾಗಿರೋದೇನಪ್ಪ ಅಂದ್ರೆ ಬಹುಮುಖ್ಯವಾದ ಒಂದು ಕ್ವಶನ್ ಅಪ್ಪ ಅಂತಂದ್ರೆ ನಾವು ಆರ್ಮಿ ಎಕ್ಸಾಮ್ ಯಾವ ಥರ ಬರಿಬೇಕು, ಆನ್ಲೈನಲ್ಲಿ ಯಾವ ಥರ ಇರುತ್ತೆ, ನಮಗಲ್ಲಿ ಸಿಸ್ಟಮ್ ವರ್ಕ್ ಗೊತ್ತಿರಂಗಿಲ್ಲ, ಅಲ್ಲಿ ಹೋದ್ಮೇಲಪ್ಪ ಅಂದ್ರೆ ನಾವು ಏನು ಮಾಡಬೇಕು ಅನ್ನೋದೇನಪ್ಪ ಅಂದ್ರೆ ಗೊತ್ತಿರಂಗಿಲ್ಲ. ಅದಕ್ಕಾಗಿ ಏನಪ್ಪ ಅಂದ್ರೆ ಅಂಥ ಡೌಟ್ ಸೆಕ್ಷನ್ ಇರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಏನಪ್ಪ ಅಂದ್ರೆ ಈ ಒಂದು ವಿಡಿಯೋ ಸಂಪೂರ್ಣವಾದ ಮಾಹಿತಿ ಏನಪ್ಪ ಅಂದ್ರೆ ಕೊಡ್ತೈತಿ. ಹಾಗಾಗಿ ಏನಪ್ಪ ಅಂದ್ರೆ ನೋಡ್ರಿ, ಆನ್ಲೈನ್ CE practice test ಮೇಲೆ ಏನಪ್ಪ ಅಂದ್ರೆ ನೀವು ಕ್ಲಿಕ್ ಮಾಡಬೇಕಾಗುತ್ತೆ. ಇಲ್ಲಿ ನೋಡ್ರಿ, ಎಸ್ ಅಂತ ಬಂದಿದೆ, ಆಮೇಲೆ ಏನಪ್ಪ ಅಂದ್ರೆ ನೋ ಅಂತ ಬಂದೈತಿ. ಇಲ್ಲಿ ಎಸ್ ಮೇಲೆ ಏನಪ್ಪ ಅಂದ್ರೆ ನೀವು ಇಲ್ಲಿ ಕ್ಲಿಕ್ ಮಾಡಬೇಕಾಗತ್ತೆ. ಆಮೇಲೆ ಏನಪ್ಪ ಅಂದ್ರೆ ಪ್ಲೀಸ್ ವೇಟ್ ಅನ್ನೋದಿಲ್ಲಿ ವೇಟ್ ಮಾಡಬೇಕು. ನೋಡಿ ಸ್ನೇಹಿತರೆ, ಇಲ್ಲಿ ಏನಪ್ಪ ಅಂತಂದ್ರೆ ನಿಮ್ಮ ಒಂದು ಎಕ್ಸಾಮ್ದು ಏನಪ್ಪ ಅಂತಂದ್ರೆ ಈ ಥರ ಒಂದು ಓಪನ್ ಆಗುತ್ತೆ. ಓಪನ್ ಆದಮೇಲೆ ಇಲ್ಲಿ ಏನು ಬರುತ್ತೆ ನೋಡ್ರಿ, ಕೆಟಗರಿ ಅಪ್ಲೈಡ್ ಅಂತ ಐತಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡಿದಾಗ ಇಲ್ಲಿ ನೋಡ್ರಿ, ನಿಮ್ಮ ಇಲ್ಲಿ ನೋಡ್ಬೇಕಿಲ್ಲ ನೀವು ಯಾವ್ದ್ರ ಬಗ್ಗೆ ಏನಪ್ಪಾ ಅಂದ್ರೆ ಸ್ಟಡಿ ಮಾಡ್ತಾ ಇದ್ರೆ ನೋಡ್ರಿ, ಅಗ್ನಿವೀರ್ ಟೆಕ್ನಿಕಲ್ ಬಗ್ಗೆ ಏನಪ್ಪಾ ಅಂದ್ರೆ ಸ್ಟಡಿ ಮಾಡ್ತಾ ಇದ್ರ ಆ ಒಂದು ಇದ್ರ ಮೇಲೆ ಏನಪ್ಪಾ ಅಂದ್ರೆ ಕ್ಲಿಕ್ ಮಾಡಬೇಕಾಗುತ್ತಾ. ಮತ್ತೆ ಅಗ್ನಿವೀರ್ ಜನರಲ್ ಡ್ಯೂಟಿ ನಿಮಗೆ ಬಹು ಮುಖ್ಯವಾದ ಒಂದು ಹುದ್ದೆಗೆ ಆಸೆ ಪಟ್ಟಿರ್ತಕ್ಕಂಥ ಹುದ್ದೆ ಏನಪ್ಪಾ ಅಂದ್ರೆ ಇಲ್ಲಿದೆ ನೋಡಿ, ಅಗ್ನಿವೀರ್ ಜನರಲ್ ಡ್ಯೂಟಿ. ನೆಕ್ಸ್ಟ್ ಕೆಳಗಡೆ ಕೊಟ್ಟಿದ್ದಾರೆ ಅಗ್ನಿವೀರ್ ಟ್ರೇಡ್ಸ್ಮನ್. ಇದು ನೋಡ್ರಿ, 8th ಮತ್ತು 8th pass, ಓಕೆನಾ. 8th ಮೇಲೆ ಎಕ್ಸಾಮ್ ಯಾವ ಥರ ನಾವು ಆನ್ಲೈನ್ ಮುಖಾಂತರ ಏನಪ್ಪ ಅಂದ್ರೆ ಬರೆಯೋದ್ರ ಬಗ್ಗೆ ಏನಪ್ಪ ಅಂದ್ರೆ ಇಲ್ಲಿ ಕೂಡ ಇರುತ್ತೆ. ಅಗ್ನಿವೀರ್ ಟ್ರೇಡ್ಸ್ಮನ್ 10th ಮೇಲೆ ನಮಗೆ ಬೇಕಾಗಿರೋದು ಏನಪ್ಪ ಅಂದ್ರೆ ಅಗ್ನಿವೀರ್ ಜನರಲ್ ಡ್ಯೂಟಿ. ಇದ್ರ ಮೇಲೆ ಏನಪ್ಪ ಅಂದ್ರೆ ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿ ಆದ್ಮೇಲೆ ಏನಪ್ಪ ಅಂದ್ರೆ ಇಲ್ಲಿ ಗೋ ಅಂತ ಇದೆಯಲ್ಲ, ಗೋ ಮೇಲೆ ಏನಪ್ಪ ಅಂದ್ರೆ ಕ್ಲಿಕ್ ಮಾಡಬೇಕು. ಕ್ಲಿಕ್ ಆದ್ಮೇಲೆ ಏನಪ್ಪ ಅಂದ್ರೆ ಲಾಗಿನ್, ಇಲ್ಲಿ ಕೆಳಗಡೆ ಕೊಟ್ಟಿದ್ರೆ ಸಿಗ್ನಿನ್ ಆಗಬೇಕು. ಸಿಗ್ನಿನ್ ಅಂತ ಕ್ಲಿಕ್ ಮಾಡಿದ್ಮೇಲೆ ಇಲ್ಲಿ ನೀವು ನೆಕ್ಸ್ಟ್ ಅಂತ ಹೋಗ್ಬೇಕು. ಇಲ್ಲಿ ನೆಕ್ಸ್ಟ್ ಪೇಜ್ ಅಂತ ಓಪನ್ ಮಾಡಬೇಕಾದ್ರೆ ಇಲ್ಲಿ ನೆಕ್ಸ್ಟ್ ಅಂತ ಕೊಟ್ರೆ ಇಲ್ಲಿ ನಿಮ್ಗೆ ಒಂದು ಕ್ವಶನ್ ಬರುತ್ತೆ, ಏನಂತಂದ್ರೆ ಚೂಸ್ your difficult language. ನೀವಿಲ್ಲಿ ಹಿಂದಿಯಲ್ಲಿ ಎಕ್ಸಾಮನ್ನು ಕಂಡಕ್ಟ್ ಮಾಡ್ತಾ ಇದ್ರೆ ಹಿಂದಿ ಅಂತ ಚಾಯ್ಸ್ ಮಾಡ್ಕೋಬೇಕು. ಇಂಗ್ಲೀಷಲ್ಲಿ ಏನಾದರೂ ನೀವು ಎಕ್ಸಾಮ್ ಬರೀತಾ ಇದ್ರೆ ಇಂಗ್ಲೀಷ್ ಅಂತ ಹಾಕೋಬೇಕು. ನೀವು ಯಾವುದ್ರಲ್ಲಿ ಏನಪ್ಪ ಅಂದ್ರೆ ಚಾಯ್ಸಿಂಗು ನಿಮ್ಮ ಮೇಲೆ ಇರುತ್ತೆ. ಇಲ್ಲಿ ನಾನೇನಪ್ಪ ಅಂದ್ರೆ ಇಂಗ್ಲೀಷ್ ಹಾಕ್ತಾ ಇದ್ದೀನಿ. ಅದು ಆದ್ಮೇಲೆ ಏನಪ್ಪ ಅಂದ್ರೆ ಇಲ್ಲಿ ರೈಟ್ ಮಾರ್ಕ್ ಏನಪ್ಪ ಅಂದ್ರೆ ಕ್ಲಿಕ್ ಮಾಡಬೇಕಾಗುತ್ತೆ. ಅದು ಆದಮೇಲೆ I am ready to begin ಅಂತ ಇದೆಯಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡಬೇಕು.
ನೋಡ್ರಿ, ಸಂಪೂರ್ಣವಾದ ನಿಮ್ಮ Agniveer army general duty exam page ಏನಪ್ಪ ಅಂದ್ರೆ ಈ ಥರ ಓಪನ್ ಇರುತ್ತೆ. ಇಲ್ಲಿ ಕೂಡ ಏನಪ್ಪ ಅಂತಂದ್ರೆ ಏನು ಇಲ್ಲಿ ನಾನಿಲ್ಲಿ ಮಾಡ್ತಾ ಇರೋದು ಅಗ್ನಿವೀರ್ ವೆಬ್ಸೈಟಲ್ಲಿ ಏನಪ್ಪ ಅಂದ್ರೆ ನಿಮ್ಗೆ ಇವತ್ತು ತೋರಿಸ್ತಾ ಇರೋದು. ಹಾಗಾಗಿ ಏನಪ್ಪ ಅಂತಂದ್ರೆ ನೀವು ಕೂಡ ಏನಪ್ಪ ಅಂದ್ರೆ ನಾಳೆ ದಿನ ಅಪ್ಲಿಕೇಶನ್ ಹಾಕಿ ಎಕ್ಸಾಮ್ ಬರೆಯುವುದು ಇದೇ ಥರ ಇರುತ್ತೆ, ಸೇಮ್ ಟು ಸೇಮ್ ಇದೇ ಥರ ಇರುತ್ತೆ. ಹಾಗಾಗಿ ನೋಡ್ರಿ, ಇಲ್ಲಿ ಫಸ್ಟ್ ಏನಪ್ಪ ಅಂತಂದ್ರೆ ಜನರಲ್ ನಾಲೆಡ್ಜ್, ಓಕೆನಾ? ಜನರಲ್ ನಾಲೆಡ್ಜ್ ಅಪ್ಪ ಅಂತಂದ್ರೆ ಸಾಮಾನ್ಯ ಅಧ್ಯಯನದ ಮೇಲೆ ಏನಪ್ಪ ಅಂದ್ರೆ ಕ್ವಶನ್ಗಳು ಬರ್ತೈತಿ, ಓಕೆನಾ? ಇಲ್ಲಿ ಏನಪ್ಪ ಅಂತಂದ್ರೆ ಒನ್ ಬೈ ಒನ್ ಕ್ವಶನ್ಗಳು ಬರ್ತೈತಿ, ಓಕೆನಾ? ಜನರಲ್ ನಾಲೆಜ್ ಅದು ಆದ್ಮೇಲೆ ಏನಪ್ಪ ಅಂದ್ರೆ ಇಲ್ಲಿ ಜನರಲ್ ಸೈನ್ಸ್, ಇದ್ರ ಮೇಲೆ ಜನರಲ್ ಸೈನ್ಸ್ ಮೇಲೆ ಏನಪ್ಪ ನೀವು ಕ್ಲಿಕ್ ಮಾಡಿದ್ರೆ ಜನರಲ್ ಸೈನ್ಸ್ ಪೇಜ್ ಏನಪ್ಪ ಅಂದ್ರೆ ಫುಲ್ ಓಪನ್ ಆಗುತ್ತೆ. ಅದು ಆದಮೇಲೆ ಮ್ಯಾಥ್ಸ್ ಇರುತ್ತೆ. ಆಮೇಲೆ ಏನಪ್ಪ ಅಂದ್ರೆ ಲಾಜಿಕಲ್ ರೀಸನಿಂಗ್ ಕ್ವಶನ್ಗಳು ಇರ್ತಾವು. ಇಲ್ಲ ಫಸ್ಟ್ ಏನಪ್ಪ ಅಂದ್ರೆ ನೀವು ಇಲ್ಲಿ ಜನರಲ್ ಕ್ವಶನ್ಗಳು ಬಿಡಿಸ್ತಿದ್ರೆ ಜನರಲ್ ಕ್ವಶನ್ಗಳು ಬಿಡಿಸ್ಬೋದು, ಇಲ್ಲಪ್ಪ ಅಂತಂದ್ರೆ ಲಾಜಿಕಲ್ ರೀಸನಿಂಗ್ ಬಿಡಿಸಿದ್ರೆ ಏನಪ್ಪ ಅಂದ್ರೆ ರೀಸನಿಂಗ್ ಬಿಡಿಸ್ಬೋದು, ಇಲ್ಲ ಸೈನ್ಸ್ ಬಿಡಿಸ್ತಿದ್ರೆ ಏನಪ್ಪ ಅಂದ್ರೆ ಸೈನ್ಸ್ ಬಿಡಿಸ್ಬೋದು, ಇಲ್ಲ ಮ್ಯಾಥ್ಸ್ ಬಿಡಿಸ್ತಾ ಇದ್ರೆ ಮ್ಯಾಥ್ಸ್ ಏನಪ್ಪ ಅಂದ್ರೆ ಅದ್ರ ಮೇಲೆ ಕ್ಲಿಕ್ ಮಾಡಿ ಮ್ಯಾಥ್ಸ್ ಕ್ವಶನ್ಗಳನ್ನ ಏನಪ್ಪ ಅಂದ್ರೆ ನೀವು ಸಾಲ್ವ್ ಮಾಡ್ಕೋಬೋದು. ಒಳ್ಳೆ ಏನಪ್ಪ ಅಂದ್ರೆ ಒಂದು ಸಂಪೂರ್ಣ ಮಾಹಿತಿ ಇರ್ತೈತಿ. ಇಲ್ಲಿ ನೀವು ಯಾವ ಥರ ಸೇವ್ ಮಾಡಬೇಕು ನೋಡ್ರಿ, ಇಲ್ಲಿ ಫಸ್ಟ್ ಒಂದು ಕ್ವಶನ್ ಐತಿ. ಈ ಕ್ವಶನ್ ಅಲ್ಲಿ ಏನಪ್ಪ ಅಂತಂದ್ರೆ ಒಂದು ನೀವು ಇಲ್ಲಿ ಕ್ಲಿಕ್ ಮಾಡ್ತಾರೆ. ಕ್ಲಿಕ್ ಮಾಡಿ ಆದ್ಮೇಲೆ ಏನಪ್ಪ ಅಂತಂದ್ರೆ ಇಲ್ಲಿ ಕೊಟ್ಟಿದ್ದಾರೆ ನೋಡಿ, ಇಲ್ಲಿ ನಿಮಗಿಲ್ಲಿ ಸೇವ್ the next. ಇಲ್ಲಿ ಒಂದು ಕ್ವಶನ್ ಏನಪ್ಪ ಅಂದ್ರೆ ನೀವು ಇಲ್ಲಿ ಸೇವ್ ಅಂತ ಕೊಟ್ಟಾಗ ಇಲ್ಲಿ ನಿಮ್ಗೆ ಯಾವ ಥರ ಬರುತ್ತೆ ಅಂದ್ರೆ ಈ ಕಲರ್ ಬರ್ಬೇಕು. ಇಲ್ಲಿ ನಿಮ್ಗೆ ಏನು ಇಲ್ಲಿ ಗ್ರೀನ್ ಕಲರ್ ಬರಕತೈತಲ್ಲ, ಹಾಗಾಗಿ ಏನಪ್ಪ ಅಂದ್ರೆ ಒಂದು ಕ್ವಶನ್ ಸೇವ್ ಆಯಿತು. ನೆಕ್ಸ್ಟ್ ಎರಡನೇ ಕ್ವಶನ್ ಏನಪ್ಪ ಅಂದ್ರೆ ಇಲ್ಲಿ ಓಪನ್ ಆಯಿತು, ಓಕೆನಾ? ಅಕಸ್ಮಾತ್ ಆಗಿ ಒಂದನೇ ಕ್ವಶನ್ ಏನಪ್ಪ ಅಂದ್ರೆ ರಾಂಗ್ ಆಯ್ತಪ್ಪ ಅಂದ್ರೆ ಈ ಒಂದು ಗ್ರೀನ್ ಕಲರ್ ಮೇಲೆ ಏನಪ್ಪ ನೀವು ಕ್ಲಿಕ್ ಮಾಡಿದ್ರೆ ಮತ್ತೆ ಅದೇ ಕ್ವಶನ್ ಬರುತ್ತೆ. ಆಮೇಲೆ ಏನಪ್ಪ ಅಂತಂದ್ರೆ ನೀವು ಇಲ್ಲಿ ಬೇರೆ ಕ್ವಶನ್ ಮೇಲೆ ಏನಪ್ಪ ಅಂದ್ರೆ ಕ್ಲಿಕ್ ಮಾಡಿ ಮತ್ತೆ ಏನಪ್ಪ ಅಂದ್ರೆ ಸೇವ್ ನೆಕ್ಸ್ಟ್ ಅಂತಂದ್ರೆ ಮತ್ತೆ ಸೇವ್ ಆಗುತ್ತೆ. ಹಾಗಾಗಿ ಏನಪ್ಪ ಅಂದ್ರೆ ನೋಡ್ರಿ, ಎಲ್ಲ ಕ್ವಶನ್ಗಳು ಒಂದೇ ಸಲ ಬರಂಗಿಲ್ಲ. ಪ್ರತಿಯೊಂದು ಕ್ವಶನ್ಗಳೇನಪ್ಪ ಅಂದ್ರೆ ಒನ್ ಬೈ ಒನ್ ಬೈ ಒನ್ ಏನಪ್ಪ ಅಂದ್ರೆ ಕ್ವಶನ್ಗಳು ಬರ್ತಾ ಹೋಗ್ತೈತಿ. ಇಲ್ಲಿ ನೀವೇನಪ್ಪ ಅಂದ್ರೆ ರಿವ್ಯೂ ಕೂಡ ಏನಪ್ಪ ಅಂದ್ರೆ ಇಲ್ಲಿ ನೋಡ್ಕೋಬಹುದು, ಓಕೆನಾ? ಇಲ್ಲಿ ನಿಮ್ಗೆ ಟೈಮಿಂಗ್ಸ್ ಕೊಟ್ಟಿರ್ತಾರೆ ನೋಡಿ, ಇಲ್ಲಿ ಟೈಮ್ ಲೆಫ್ಟ್ ಅಂತ ಕೊಟ್ಟಿದಾರಲ್ಲ, ಇಲ್ಲಿ ರೈಟ್ ಸೈಡಲ್ಲಿ ಏನಪ್ಪ ಅಂದ್ರೆ 1 ಅವರ್ ನಿಮ್ಗೆ ಟೈಮಿಂಗ್ ಕೊಟ್ಟಿರ್ತಾರ, ಓಕೆನಾ? ಇಲ್ಲಿ 1 ಅವರ್ ಆಗೋಕ್ಕಿಂತ ಮುಂಚೆ ಏನಾದರೂ ನೀವು ಇಲ್ಲಿ ಸಬ್ಮಿಟ್ ಕೊಡಕ್ಕೆ ಹೋದ್ರೆ ಸಬ್ಮಿಟ್ ಆಗಂಗಿಲ್ಲ. ಹಾಗಾಗಿ ಏನಪ್ಪ ಅಂತಂದ್ರೆ ಆಟೋಮೆಟಿಕ್ 1 ಅವರ್ ಮುಗಿದಾದ್ಮೇಲೆ ಆಟೋಮೆಟಿಕ್ ಸಬ್ಮಿಟ್ ಆಗುತ್ತೆ, ಓಕೆನಾ? ನೀವು 1 ಅವರಲ್ಲಿ ಏನಪ್ಪ ಅಂದ್ರೆ ಎಲ್ಲ ಕ್ವಶನ್ಗಳನ್ನ ಸಾಲ್ವ್ ಆದಮೇಲೆ ಆಟೋಮೆಟಿಕ್ ಸಬ್ಮಿಟ್ ಆಗುತ್ತೆ. ಅದ್ರ ಬಗ್ಗೆ ಏನಪ್ಪ ಅಂದ್ರೆ ನೀವು ತಲೆ ಕೆಡಿಸ್ಕೊಳಕ್ ಹೋಗ್ಬೇಡ. ಈ ಥರ ಏನಪ್ಪ ಅಂದ್ರೆ ಒಂದು ನಿಮ್ಮದು ಎಕ್ಸಾಮ್ ಯಾವ ಥರ ಇರುತ್ತೆ ಮತ್ತು ಆನ್ಲೈನಲ್ಲಿ ಯಾವ ಥರ ಬರಿಬೇಕು ಅನ್ನೋದ್ರ ಬಗ್ಗೆ ಏನಪ್ಪ ಅಂದ್ರೆ ಮಾಹಿತಿ ಆಗಿರುತ್ತೆ. ಅಕಸ್ಮಾತ್ ಆಗಿ ಏನಪ್ಪ ಅಂತಂದ್ರೆ ನೀವು ಇಲ್ಲಿ ಜನರಲ್ ನಾಲೆಜ್ ಮೇಲೆ ಯಾವ ಥರ ಕ್ವಶನ್ಗಳು ಬಂದಿದಾವೆ ಅನ್ನೋದ್ರ ಬಗ್ಗೆನೂ ಕೂಡ ಏನಪ್ಪ ನೀವು ಆಲಿಸ್ಬೋದು. ಇಲ್ಲಪ್ಪ ಅಂತಂದ್ರೆ ಸೈನ್ಸ್ ಕ್ವಶನ್ಗಳು ಯಾವ ಥರ ಬಂದಿರ್ದಾವ ಅನ್ನೋದ್ರ ಬಗ್ಗೆ ಏನಪ್ಪ ಅಂದ್ರೆ ನೀವು ಇಲ್ಲಿ ಸಂಪೂರ್ಣವಾಗಿ ನೋಡ್ಕೋಬೋದು. ಇಲ್ಲ ಮ್ಯಾಥ್ಸ್ ಮೇಲೆ ಯಾವ ಥರ ಕ್ವಶನ್ಗಳು ಕೇಳ್ತಾ ಇದ್ದಾರೆ ಅನ್ನೋದ್ರ ಬಗ್ಗೆ ಏನಪ್ಪ ಅಂದ್ರೆ ನೀವು ಇಲ್ಲಿ ನೋಡ್ಕೋಬೋದು. ಒಂದು ವೆಬ್ಸೈಟಲ್ಲೇ ಏನಪ್ಪ ಅಂದ್ರೆ ನೀವು ಎಕ್ಸಾಮನ್ನು ಯಾವ ಥರ ಕಂಡಕ್ಟ್ ಮಾಡ್ತಾರೆ ಅನ್ನೋದ್ರ ಬಗ್ಗೆ ಏನಪ್ಪ ಅಂದ್ರೆ ನೀವು ಎಕ್ಸಾಮ್ ಬರೀಕಿಂತ ಮುಂಚೆನೇ ಏನಪ್ಪ ಅಂದ್ರೆ ನೀವು ಇಲ್ಲಿ ನೋಡ್ಕೋಬೇಕಾಗುತ್ತೆ ಸ್ನೇಹಿತರೆ. ಈ ಒಂದು ವಿಡಿಯೋ ಏನಪ್ಪ ಅಂತಂದ್ರೆ ಪ್ರತಿಯೊಬ್ಬ ಭಾವಿ ಸೈನಿಕನಾಗಬೇಕಂತ ಏನು ಆಸೆ ಪಟ್ಟಿರ್ತಾನಲ್ಲ, ಅಂಥ ಒಬ್ಬ ವಿದ್ಯಾರ್ಥಿಗೆ ಮುಟ್ಟುವರೆಗೂ ಏನಪ್ಪ ಅಂತಂದ್ರೆ ಈ ಒಂದು ವಿಡಿಯೋನ ಏನಪ್ಪ ಅಂದ್ರೆ ಶೇರ್ ಮಾಡಬೇಕಾಗುತ್ತೆ. ಯಾಕಪ್ಪ ಅಂತಂದರೆ ಪ್ರತಿಯೊಬ್ಬ ವಿದ್ಯಾರ್ಥಿಗೂ ಈ ಒಂದು ವಿಷಯ ಏನಪ್ಪ ಅಂದ್ರೆ ಭಾಳ ಅವಶ್ಯಕತೆ ಇದೆ. ಹಾಗಾಗಿ ಏನಪ್ಪ ಅಂದ್ರೆ ಈ ಒಂದು ವಿಡಿಯೋ ಸಂಪೂರ್ಣವಾಗಿ ಪ್ರತಿಯೊಬ್ಬ ನಿಮ್ಮ ಫ್ರೆಂಡ್ಸ್ ಆಗಿರ್ಬೋದು ಅಥವಾ ಏನಪ್ಪ ಅಂತಂದ್ರೆ ನಿಮ್ಮ ಗ್ರೂಪ್ಗಳಿಗಾಗಿರ್ಬೋದು ಏನಪ್ಪ ಅಂದ್ರೆ ಈ ಒಂದು ವಿಡಿಯೋನ ಏನಪ್ಪ ಅಂದ್ರೆ ಶೇರ್ ಮಾಡಿರಿ. ಅವ್ರಿಗೂ ಕೂಡ ಏನಪ್ಪ ಅಂತಂದ್ರೆ ಈ ಒಂದು ಮಾಹಿತಿ ಸಂಪೂರ್ಣವಾಗಿ ತಲುಪಲಿ ಅಂತ ತಿಳ್ಕೊಂಡು ಏನಪ್ಪ ಅಂತಂದ್ರೆ ಈ ಒಂದು ವಿಷಯದಲ್ಲಿ ಏನಪ್ಪ ಅಂದ್ರೆ ನಾನು ನಿಮಗೆ ಕೇಳಿಕೊಳ್ತೀನಿ. ಓಕೆ, ಎಲ್ಲರೂ ಕೂಡ ಏನಪ್ಪ ಅಂದ್ರೆ ಚೆನ್ನಾಗಿ ಎಕ್ಸಾಮ್ ಬರೀರಿ. Wish you very all the best. Jai Hind.